ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಕ್ರಾಸ್‌ನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ವಿಶೇಷವಾಗಿ ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಸ್ಥಳೀಯ ಮುಖಂಡರುಗಳು ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ವಿಶೇಷವಾಗಿ ಸಾರ್ವಜನಿಕರಿಗೆ ಸಿಹಿ ವಿತರಣೆ, ಅರವಂಟಿಕೆ, ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿಡಿಹೊಸಕೋಟೆ ಮುನಿಕೃಷ್ಣರವರು, ಹೋರಾಟಗಾರರಾದ ಆದೂರು ಮಹದೇವಯ್ಯ, ಸಿಕೆ ಚಿನ್ನಪ್ಪ, ಬ್ಯಾಡರಹಳ್ಳಿ ಲೋಕೇಶ್, ಗುಡ್ಡಹಟ್ಟಿ ಶಂಭಯ್ಯ, ಬಿದರಗುಪ್ಪೆ ರಾಜಪ್ಪ, ಶಂಕರ್ ರೆಡ್ಡಿ, ಸಿಡಿಹೊಸಕೋಟೆ ಬಾಬು, ರಾವಣ, ಗೌತಮ್ ವೆಂಕಿ, ಆನಂದ್ ಚಕ್ರವರ್ತಿ, ರಘು, ಜಯಸುಧಾ, ಮಂಜುನಾಥ್, ಪಿಡಿಒ ರಮೇಶ್ ಮತ್ತು ಅಂಬೇಡ್ಕರ್ ಅನುಯಾಯಿಗಳು, ಸ್ಥಳೀಯ ಮುಖಂಡರು ಹಾಜರಿದ್ದರು.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ, ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಇವತ್ತು ನಾವು ಭಾಳ ಖುಷಿ ಪಡ್ಬೋದು. ಏನಂದರೆ, ಕೆನಡಾದಲ್ಲಿ ಇವತ್ತು ಅಂಬೇಡ್ಕರ್ ಸ್ಟ್ಯಾಚುನ ಇನಾಗ್ರೇಷನ್ ಮಾಡಿ ಇಡೀ ವಿಶ್ವ ಸಂಸ್ಥೆ ಆಚರಣೆ ಮಾಡ್ತಾಯಿದೆ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು. ಇವತ್ತು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿಲ್ಲ ಅಂದಿದ್ರೆ ಈ ದೇಶದಲ್ಲಿ ಸಮಾನತೆ, ಸೋದರತ್ವ ಮತ್ತು ಸ್ವಾತಂತ್ರ್ಯ ಮತ್ತು ಗೌರವ ಇವೆಲ್ಲನೂ ಸಿಕ್ಕಿರೋದು ಬಾಬಾ ಸಾಹೇಬ್ ಅಂಬೇಡ್ಕರಿಂದ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಮಹತ್ವವಾದಂಥ ಸಮಾನತೆ ಹಕ್ಕನ್ನು ಓಟಿನ ಮುಖಾಂತರ ಮಹಿಳೆಯರಿಗೂ ಮತ್ತು ಪುರುಷರಿಗೆ ಸಮಾನದ ಓಟನ್ನು ಕೊಡೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಮೂವತ್ತೈದು ಏಪ್ರಿಲ್ ಒಂದನೇ ತಾರೀಕು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅನ್ನೋ ಒಂದು ಸ್ಥಾಪನೆ ಮಾಡಿದ್ರು. ಆದರೆ ಭಾರತ ದೇಶದಲ್ಲಿ ಈ ಮೂವತ್ತೆರಡು ಡಿಗ್ರಿಗಳನ್ನು ಓದಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ. ಆಮೇಲೆ ವಿಶ್ವದಲ್ಲಿ ಐವತ್ತು ಸಾವಿರ ಬುಕ್ಸ್ಗಳನ್ನು ಓದಿ ದಾಖಲೆ ಮಾಡಿದ್ದಾರೆ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನನ್ನ ನನ್ನ ನಡೆದು ಬಂದ ಹಾದಿಯಲ್ಲೇ ನೀವೆಲ್ಲರೂ ಬದುಕಬೇಕು. ವಿಶೇಷವಾಗಿ ಎಲ್ಲರೂ ಕೂಡ ಈ ದೇಶದಲ್ಲಿ ಎಜ್- ಶಿಕ್ಷಣ ವ್ಯವಸ್ಥೆ ಜಾರಿ ಆಗಬೇಕು ಮತ್ತು ಎಲ್ಲರೂ ವಿದ್ಯಾವಂತರಾಗಬೇಕು, ಮಹಿಳೆಯರು ಮತ್ತು ಆ, ಪುರುಷರು ಕೂಡ ಸಮಾನರಾಗಿ ಇರಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆ ಆಗಿತ್ತು. ಇವತ್ತು ಎಲ್ಲರೂ ಬಂದು ಇಲ್ಲಿ ಆ, ಇಂಡ್ಲವಾಡ ಕ್ರಾಸಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಿರೋದಕ್ಕೆ ಎಲ್ಲರಿಗೂ ತುಂಬ ಹೃದಯ ವಂದನೆಗಳು.
ಎಲ್ರಿಗೂ ಭೀಮ ವಂದನೆಗಳು.
ಏನಿವತ್ತು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಎಲ್ಲ ಸದಸ್ಯರು, ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ಮತ್ತು ನಮ್ಮ P D O sir Ramesh ಅವರು ಮತ್ತು ಕೃಷ್ಣಪ್ಪ ಸರ್ ಸೆಕ್ರೆಟರಿ ಅವರು ಎಲ್ಲರೂ ಸೇರಿ ಅಲ್ಲಿ ಆಚರಿಸ್ ಆಚರಣೆ ಮಾಡಿಕೊಂಡು ಇಲ್ಲಿ ಇಂಡ್ಲವಾಡಿ ಕ್ರಾಸಲ್ಲಿ ಪ್ರತಿ ವರ್ಷದಂತೆ ಈ ಈ ಬಾರಿ ತುಂಬ ವಿಜೃಂಭಣೆಯಿಂದ ಬಾಬಾ ಸಾಹೇಬರ ಒಂದು ಜಯಂತ್ಯೋತ್ಸವಕ್ಕೆ ಹುಟ್ಟುಹಬ್ಬದ ಕಾರ್ಯಕ್ರಮ ಮಾಡೋಣ ಅಂತೇಳಿ ಎಲ್ಲರೂ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಈ ರೂಪುರೇಷೆಗಳನ್ನ ರೆಡಿ ಮಾಡಿ ತುಂಬ ವಿಜೃಂಭಣೆಯಿಂದ ಇವತ್ತು ಬಾಬಾ ಸಾಹೇಬರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಹಿರಿಯರು ಮತ್ತು ಎಲ್ಲ ಮುಖಂಡರುಗಳು, ಎಲ್ಲ ಪಕ್ಷದ ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಸಂಘಟನೆ ಮುಖಂಡರುಗಳು ಎಲ್ಲರೂ ಬಂದಿದ್ದರು. ಅವ್ರಿಗೆ ಹೃದಯಪೂರ್ವಕ ಭೀಮವಂದನೆಗಳು. ಅದೇ ರೀತಿಯಾಗಿ ಏನು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದರು, ಅವ್ರಿಗೂ ಭೀಮವಂದನೆಗಳು. ಮಾಜಿ ಅಧ್ಯಕ್ಷರು ನಮ್ಮ ಎ ಪಿ ಎಮ್ ಸಿ ಅಧ್ಯಕ್ಷರು ನಮ್ಮ ಮಾದೇವಣ್ಣವರು ಬಂದಿದ್ದರು, ಅವ್ರಿಗೂ ಈ ಸಂದರ್ಭದಲ್ಲಿ ಭೀಮವಂದನೆಗಳು ಹೇಳ್ತಾ, ಮತ್ತು ಇನ್ನೆಲ್ಲ ಈ ನಮ್ಮ ಗ್ರಾಮದ ನಮ್ಮ ತ ಪಂಚಾಯಿತಿಯ ಎಲ್ಲ ಸುತ್ತಮುತ್ತಲಿನ ಸುಮಾರು ಜನ ನಾಗರಿಕರು ಬಂದು ಬಾಬಾ ಸಾಹೇಬರಿಗೆ ಭೀಮವಂದನೆಗಳು ಹೇಳಿದ್ದಾರೆ. ಅವರೆಲ್ಲರಿಗೂ ಬಾಬಾ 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 ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ಎಲ್ಲ ಯಶಸ್ಸು ಕೀರ್ತಿ ಕೊಡಲಿ ಅಂತ ಬಯಸ್ತಾ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ತತ್ವ ಸಿದ್ಧಾಂತಗಳಿತ್ತು, ಶಿಕ್ಷಣ, ಸಂಘಟನೆ, ಹೋರಾಟ, ಆ ಹೋರಾಟದ ಮುಖಾಂತರ ಎಲ್ಲ ಹಕ್ಕುಗಳನ್ನ ಪಡ್ಕೊಳ್ಳೋದಕ್ಕೆ ಒಂದು ಶಕ್ತಿ ತುಂಬಿದ್ದಾರೆ. ಬಾಬಾ ಸಾಹೇಬರು ಕೊಟ್ಟಿರೋಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾನು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿದ್ದೀನಿ. ಇದೇ ರೀತಿ ಬಾಬಾ ಸಾಹೇಬರ ಅಡುಗುಜಾಡಲ್ಲಿ ಏನು ಅವರು ಹಾಕ್ಕೊಟ್ಟಂಥ ಏನು ನಮಗೆ ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಎಲ್ಲ ಸ್ಥಾನಮಾನಗಳು, ವಿದ್ಯಾ ವಿದ್ಯಾವಂತರಾಗಿರ್ಬೋದು, ಎಲ್ಲ ರಂಗದಲ್ಲಿ ಇವತ್ತು ರಾಜಕೀಯ ರಂಗದಲ್ಲಾಗಿರ್ಬೋದು, ಎಲ್ಲ ರಂಗದಲ್ಲಿ ಬೆಳೆಯೋದಕ್ಕೆ ಬಾಬಾ ಸಾಹೇಬರೇ ಕಾರಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ರನ್ನ ಮ ಪ್ರತಿ ಮನೆಯಲ್ಲೂ ಹಬ್ಬದ ರೀತಿಯಲ್ಲಿ ಅವರ ಹುಟ್ಟುಹಬ್ಬನ ಆಚರಿಸಬೇಕು ಈ ಸಂದರ್ಭದಲ್ಲಿ ಅಂತ ಹೇಳ್ತಾ ಎಲ್ರಿಗೂ ಭೀಮವಂದನೆ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್.
ಹಾಗೂ ನಾಡಿನ ಜನತೆಗೆ ಭೀಮವಂದನೆಗಳನ್ನು ಸಹ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನು ನಮ್ಮ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಇಂಡ್ಲವಾಡಿ ಕ್ರಾಸ್ ಸರ್ಕಲಲ್ಲಿ ಇವತ್ತು ಅದ್ಧೂರಿಯಾಗಿ ನಮ್ಮ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಹಾಗೂ ಇವತ್ತು ಬಾಬಾ ಸಾಹೇಬರು ಕೊಟ್ಟಂಥ ನಮಗೆ ಸಂವಿಧಾನ ಸಂವಿಧಾನ ಏನಿದೆ, ಸಂವಿಧಾನದ ಅಡಿಯಲ್ಲಿ ನಾವೆಲ್ಲನೂ ಇವತ್ತು ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಸೌಜನ್ಯತೆಯಿಂದ ಒಳ್ಳೆ ನಾ ಇದರಿಂದ ಕೆಲಸ ಮಾಡೋದಕ್ಕೆ ಆಗಲು ಯಾವುದೇ ಒಂದು ರಂಗದಲ್ಲಿ ನಾವು ಅಂತ ತೋರಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಿದೆ. ಅವತ್ತಿನ ದಿನಗಳಲ್ಲಿ ನಮಗೇನು ಒಂದು ಹೀನಾಯವಾಗಿ ನಡೆಸ್ಕೊಳ್ತಾ ಇದ್ರು, ಇವತ್ತು ಆ ದಿನಗಳಲ್ಲಿ ಬಾಬಾ ಸಾಹೇಬರ ಹೋರಾಟ, ಆಸೆ, ಆ ಹೋರಾಟದಿಂದ ನಮಗೆ ಇವತ್ತು ಒಳ್ಳೆ ಬಟ್ಟೆ ಆಗಿರ್ಬೋದು, ಒಳ್ಳೆ ಕೆಲಸಗಳಲ್ಲಿ ಇರೋದಾಗಿರ್ಬೋದು, ಒಳ್ಳೆ ಹುದ್ದೆಗಳನ್ನು ಸ್ವೀಕರಿಸಿರೋದು ತುಂಬ ತುಂಬ ತುಂಬಾ ಅನುಕೂಲ ಆಗಿದೆ. ಹೆಣ್ಣು ಮಕ್ಕಳಿಗೆ ಸಮಾನತೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ, ಹೆಣ್ಣು ಮಕ್ಕಳು ಈ ನಾಡಿನಲ್ಲಿ ಸಮಾನವಾಗಿ ಬದುಕಬೇಕಾದ್ರೆ ಬಾಬಾ ಸಾಹೇಬರ ಒಂದು ಹೋರಾಟವೇ ಮೂಲ ಕಾರಣ. ಅವರು ಎಲ್ಲ ರಂಗದಲ್ಲಿ, ಕಾರ್ಮಿಕ ರಂಗದಲ್ಲಿ ಆಗಿರ್ಬೋದು, ಶಿಕ್ಷಣ ರಂಗದಲ್ಲಾಗಿರ್ಬೋದು, ಕಾನೂನು ರಂಗದಲ್ಲಾಗಿರ್ಬೋದು, ಪ್ರತಿಯೊಂದು ರಂಗದಲ್ಲೂ ಅವರೊಂದು ಸೇವೆ ಅದ್ಭುತವಾಗಿದೆ. ಈ ಒಂದು ಸೇವೆಗೆ ಸಾವಿರಾರು ಸಲಾಂ ಹೇಳಿದ್ರು ಸಾಲಲು. ಎಲ್ಲರೂ ಕೂಡ ನಾಡಿನ ನಮ್ಮ ಹೆಣ್ಣು ಮಕ್ಕಳಾಗಿರ್ಬೋದು, ಒಂದು ಮಕ್ಕಳಿಗೆ ಬಾಬಾ ಸಾಹೇಬರ ಸಿದ್ಧಾಂತನ ಸಿದ್ಧಾಂತಗಳನ್ನು ಮೈಗೂಡಿಸ್ಬೇಕು, ಅವರಂಗೆ ನಡೆದುಕೊಳ್ಳೋದಕ್ಕೆ ಅವ್ರಿಗೆ ನೆರವಾಗಬೇಕು, ಅವರ ಸಿದ್ಧಾಂತಗಳನ್ನು ಪಾಲನೆ ಮಾಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಎಲ್ಲರಿಗೂ ಜೈ ಭೀಮ್, ಶುಭೋದಯ. ಎಲ್ಲ ಭೀಮ ಬಂಧುಗಳಿಗೆ, ಇಡೀ ಭಾರತದ ಜನತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜನ್ಮ ದಿನಾಚರಣೆಯ ಶುಭಾಶಯಗಳು. ಅವರು ಮೊದಲ ಕಾನೂನು ಮಂತ್ರಿ ಆಗಿರ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಲ್ಲಿ ಅವರು ಸತತ ಹದಿನೇಳು ವರ್ಷಗಳ ಕಾಲ ಪರಿಶ್ರಮ ಪಟ್ಟು ಪ್ರತಿಯೊಬ್ಬರಿಗೂ ಮತದಾನದ ಹಕ್ಕನ್ನು ತಂದುಕೊಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತ ಐದಕ್ಕೆ ಮೊದಲು ಕೇವಲ ವಿ ಉನ್ನತ ಶಿಕ್ಷಣ ಪಡ್ಕೊಂಡವರು ಮತ್ತು ಮೇಲ್ವರ್ಗದ ಜನರು ಮಾತ್ರನೇ ಮತದಾನ ಮಾಡೋ ಹಾಗೆ ಇರುತ್ತೆ. ಆದರೆ ಬಾಬಾ ಸಾಹೇಬರು ಪ್ರತಿಯೊಬ್ಬ ವ್ಯಕ್ತಿಯು ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬ ಭಾರತೀಯ ಪ್ರಜೆಯು ಮತದಾನ ಮಾಡಬಹುದು ಅನ್ನೋದನ್ನು ಜಾರಿಗೆ ತರ್ತಾರೆ. ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ the problem of rupee ಅನ್ನೋಂಥ ಒಂದು ಪುಸ್ತಕವನ್ನು ಬರೀತಾರೆ. ಅದರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಒಂದು ರಚನೆ, ಅದರ ಒಂದು ಆಡಳಿತ ಮತ್ತು ಅದರ ಒಂದು ಕಾರ್ಯ ವೈ ವೈಖರಿಯನ್ನು ಸಹ ತಿಳಿಸಿರ್ತಾರೆ. ಅಂದರೆ ಅದರಲ್ಲಿ ವ್ಯಾಪಾರ ಮತ್ತು ಭಾರತದ ರೂಪಾಯಿ ಸಮಸ್ಯೆಗಳು ಮತ್ತು ಪರಿಹಾರಗಳ ಬಗ್ಗೆ ವಿವರಣೆ ಮಾಡಿರ್ತಾರೆ. ಅಂದರೆ ಅದು ಸಾವಿರದ ಒಂಬೈನೂರ ಮೂವತ್ತೈದು ಏಪ್ರಿಲ್ ಒಂದನೇ ತಾರೀಕು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಜಾರಿಗೆ ಬರೋದಕ್ಕೆ ಬಾಬಾ ಸಾಹೇಬರ ಒಂದು ಪಾತ್ರ ಜಾಸ್ತಿ ಇರುತ್ತೆ. ಜೈ ಭೀಮ್.
ಜೈ ಭೀಮ್. ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೆಯ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾ, ಇಡೀ ದೇಶದಲ್ಲಿ ಇವತ್ತು ಪ್ರಪಂಚದ ಉದ್ದ ಅಗಲಕ್ಕೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರಂತೆ ನಾವು ಇವತ್ತು ಆನೇಕಲ್ ಭಾಗದಲ್ಲಿ ಇಂಡ್ಲವಾಡಿ ಕ್ರಾಸಲ್ಲಿ ಇವತ್ತು ನಾವು ಅಂಬೇಡ್ಕರ್ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಸುತ್ತಮುತ್ತಲಿನ ಹಳ್ಳಿಗಳವರು, ಎಲ್ಲ ತಾಲೂಕಿನ ಎಲ್ಲ ನಾಯಕರು ಎಲ್ಲ ಬಂದಿದ್ದಾರೆ. ಪ್ರತಿ ವರ್ಷ ನಾವು ಮಾಡ್ದಂತೆ ಈ ವರ್ಷ ಕೂಡ ಮಾಡ್ತಾಯಿದ್ದೀವಿ. ಹಾಗಾಗಿ ಮೊನ್ನೆ ಹನ್ನೆರಡನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ವಿಚಾರ ಹುಟ್ಟುಹಬ್ಬವಾಗಿ ಅವರ ಅಂಬೇಡ್ಕರ್ ಅವರ ಸಾಂಗನ್ನು, ಸಾಂಗ್ ಅಂದರೆ ಧ್ವನಿ ಸುರುಳಿಯನ್ನು ಮಾಡಿದ್ದೀವಿ, ಅದನ್ನು ಬಿಡುಗಡೆಯನ್ನು ಮಾಡಿದ್ದೀವಿ. ಇವತ್ತು ಎಲ್ಲ ಕಡೆ ಪ್ರಚಾರ ಆಗ್ತಾಯಿದೆ. ಅಂಬೇಡ್ಕರ್ ಸಾಹೇಬರ ನೋವು ನಲಿವು ಏನಿದೆ, ಅವರು ಏನು ಹೋರಾಟ ಮಾಡಿದ್ದಾರೆ, ಅವರು ಎಷ್ಟು ಓದಿದ್ದಾರೆ, ಸಂವಿಧಾನ ಬರೀಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿದ್ದಾರೆ, ಎಲ್ಲನೂ ಒಳಗೊಂಡಂತೆ ಅವರು ಇಂಗ್ಲೆಂಡಲ್ಲಿ ಓದಿರೋಂಥದ್ದು ಸೇರಿ ಎಲ್ಲನೂ ಒಳಗೊಂಡಂತೆ ಇವತ್ತು ಒಂದು ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡೈತೆ ಹನ್ನೆರಡನೇ ತಾರೀಕು ಸಿದ್ದನಪಾಳ್ಯ ಗ್ರಾಮದಲ್ಲಿ. ಹಾಗಾಗಿ ರಾಜ್ಯಾದ್ಯಂತ ಎಲ್ಲ ಕಡೆ ಬಿಡುಗಡೆ ಆಗುತ್ತೆ ಇವತ್ತು. ಅದನ್ನು ಎಲ್ಲ ಬಂಧುಗಳು, ಇಡೀ ಕರ್ನಾಟಕದ ಬಂಧುಗಳು ಎಲ್ಲನೂ ಅದನ್ನು ವೀಕ್ಷಣೆ ಮಾಡಬೇಕು, ಅದನ್ನು ಕೇಳಬೇಕಂತ ಹೇಳಿ ಇವತ್ತು ನನ್ನ ಎರಡು ಮಾತುಗಳನ್ನು ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಅದಕ್ಕೆ ನನಗೆ ಎಲ್ಲ ಜನತೆಗೆ ಧನ್ಯವಾದಗಳೇನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಬುದ್ಧ ಭಾರತ.
ಆನೇಕಲ್ ಮೊದಲಿಗೆ ಆನೇಕಲ್ ತಾಲೂಕಿಗೆ ನೂರ ಮೂವತ್ತ್ನಾಲ್ಕನೇ ಜನ್ಮ ಅಂಗ ಅಂಗವಾಗಿ ಬಾಬಾ ಸಾಹೇಬ್ರ ಜಯಂತಿ ಶುಭಾಶಯಗಳು. ಏನೇ ಇವತ್ತು ಇಂಡ್ಲವಾಡ ಇಂಡ್ಲವಾಡಿ ಕ್ರಾಸಲ್ಲಿ ಬಾಬಾ ಸಾಹೇಬ್ರ ಪ್ರತಿಮೆ ಇದೆ. ಆ ಪ್ರತಿಮೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ತುಂಬ ಅದ್ದೂರವಾಗಿ ಅಧ್ಯಕ್ಷರು ಮತ್ತು ಊರಿನ ಎಲ್ಲ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ನಾಯಕರು ಮತ್ತು ಆಟೋ ಸ್ಟ್ಯಾಂಡ್ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಚಾಲಕರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ಕರ್ನಾಟಕ ಕರ್ನಾಟಕ ಜನತೆಗೆ ಬಾಬಾ ಸಾಹೇಬರ ನೂರ ಮೂವತ್ತ್ನಾಲ್ಕು ಜಯಂತಿ ಶುಭಾಶಯ ಕೊಡ್ತಾ ಎಲ್ಲರಿಗೂ ಜೈ ಭೀಮ್ ಹೇಳ್ತೀನಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಅಂಗವಾಗಿ ಇಂಡ್ಲವಾಡಿ ಕ್ರಾಸಲ್ಲಿ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವವನ್ನು ಸಂಭ್ರಮದಿಂದ ಎಲ್ಲರೂ ಸುರಗಜಕ್ಕನಹಳ್ಳಿ ಪಂಚಾಯಿತಿಯ ಎಲ್ಲ ಜನತೆ ಸೇರಿ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಅವರ ಜಯ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತೇನೆ.